ಕಾರ್ತಿಕ ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ 22ರ ಜಪ ಓಂ ಪ್ರಣವಾಯ ನಮಃ, ಓಂ ಪ್ರಣವಾಯ ನಮಃ, ಓಂ ಪ್ರಣವಾಯ ನಮಃ. ಈ ಕಾರ್ತಿಕ ಮಾಸದಲ್ಲಿ ಎಷ್ಟೊಂದು ರೀತಿಯ ಆಚರಣೆಗಳನ್ನು ಹೇಳಿದ್ದಾರೆ. ಅದನ್ನು ಆಚರಿಸೋದ್ರಿಂದ ಏನು ಲಾಭ, ಏನು ಪ್ರಯೋಜನ ಅಂತ ನೋಡಲಿಕ್ಕೆ ಹೋದರೆ, ಕಾರ್ತಿಕ ಮಾಸದ ಆಚರಣೆಗಳು, ಉಪವಾಸ, ಪ್ರಾರ್ಥನೆ ಇವೆಲ್ಲ ಮಾಡೋದ್ರಿಂದ ಮನಸ್ಸು ಮತ್ತು ಆತ್ಮ ಶುದ್ಧವಾಗತ್ತೆ. ಇದರಿಂದ ಆಂತರಿಕ ಆತ್ಮ ದೈವಿಕತೆಯೊಂದಿಗೆ ಆಳವಾಗಿ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತೆ. ಇದರಿಂದ ಆಧ್ಯಾತ್ಮಿಕ ವಾತಾವರಣ ಸೃಷ್ಟಿಯಾಗತ್ತೆ. ಕಾರ್ತಿಕ ಮಾಸದಲ್ಲಿ ಮಾಡುವ ಧಾರ್ಮಿಕ ಕಾರ್ಯಗಳ ಪ್ರಯೋಜನಗಳು ಹಲವು ಪಟ್ಟು ಹೆಚ್ಚಾಗತ್ತೆ. ಇದು ಭವಿಷ್ಯಕ್ಕೆ ಆಶೀರ್ವಾದಗಳನ್ನು ತರುತ್ತೆ ಅಂತ ಪದ್ಮಪುರಾಣ ಹೇಳುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕಾರ್ತಿಕ ಮಾಸ ಅನುಕೂಲಕರ ಗ್ರಹ ಶಕ್ತಿಯನ್ನು ತರುತ್ತೆ. ಈ ಸಮಯದಲ್ಲಿ ತುಲಾ ರಾಶಿಯಲ್ಲಿ ಸೂರ್ಯನ ಉಪಸ್ಥಿತಿ ಇರುತ್ತೆ, ಚಂದ್ರನ ಪ್ರಭಾವ ಇರುತ್ತೆ. ಭಕ್ತರು ಈ ಶಕ್ತಿಗಳಿಗೆ ತಮ್ಮನ್ನು ತಾವು ಒಗ್ಗಿಸ್ಕೊಳ್ತಾರೆ. ಇದರಿಂದ ಆಧ್ಯಾತ್ಮಿಕ ಅಭ್ಯಾಸಗಳ ಪರಿಣಾಮಕಾರಿತ್ವ ಹೆಚ್ಚಾಗತ್ತೆ, ಮನಸ್ಸು ಚೈತನ್ಯ ಸಮತೋಲನಗೊಳ್ಳುತ್ತೆ. ಈ ಅವಧಿಯ ಮಹತ್ವ ಹೀಗಿದೆ ಅಂತ ಬ್ರಹ್ಮ ವೈವರ್ತ ಪುರಾಣದಲ್ಲಿ ಹೇಳಿದ್ದಾನೆ. ಕಾರ್ತಿಕ ಮಾಸ ಜನನ ಮತ್ತು ಮರಣದ ಚಕ್ರದಿಂದ ಅಂತಿಮ ವಿಮೋಚನೆಯಾದ ಮೋಕ್ಷವನ್ನು ಸಾಧಿಸೋದಿಕ್ಕೆ ಒಂದು ವೇಗದ ಮಾರ್ಗ ಅಂತ ಹೇಳ್ತಾರೆ. ಇನ್ನು ಕಾರ್ತಿಕ ಮಾಸದ ವ್ರತಗಳನ್ನು ನಂಬಿಕೆ ಮತ್ತು ಭಕ್ತಿಯಿಂದ ಪಾಲಿಸುವವನು ವಿಷ್ಣುವಿನ ವಾಸಸ್ಥಾನವಾದ ವೈಕುಂಠದಲ್ಲಿ ಶಾಶ್ವತ ಆನಂದ ಪಡಿತಾನೆ ಅಂತ ಪದ್ಮಪುರಾಣ ಹೇಳುತ್ತೆ. ಕಾರ್ತಿಕ ಸೋಮವಾರ ಶಿವನಿಗೆ ಪ್ರಿಯವಾದ ವಾರ. ಸೋಮವಾರದ ಅಧಿಪತಿ ಚಂದ್ರ. ಚಂದ್ರ ಅಂದರೆ ಮನೋಕಾರಕ, ಮನಸ್ಸಿನ ಮೇಲೆ ಹಿಡಿತವನ್ನು ಸಾಧಿಸೋನು. ಯಾರು ತಮ್ಮ ಮನಸ್ಸನ್ನು ನಿಗ್ರಹದಲ್ಲಿ ಇಟ್ಕೊಳ್ತಾರೋ ಅಂತಹ ವ್ಯಕ್ತಿಗಳು ಉನ್ನತ ಸ್ಥಾನಕ್ಕೆ ಏರ್ತಾರೆ. ಅದರ ಜೊತೆಯಲ್ಲಿ ತಮ್ಮ ವ್ಯಕ್ತಿತ್ವ ಬೆಳವಣಿಗೆಗೂ ಪೂರಕವಾಗ್ತಾರೆ. ಈ ತುಪ್ಪದ ದೀಪವನ್ನು ಬೆಳಗೋದ್ರಿಂದ ಅಸುರಿ ಶಕ್ತಿಗಳು ನಾಶ ಆಗುತ್ತೆ, ಕ್ರಿಮಿ ಕೀಟಗಳಿಂದ ಪರಿಸರ ಶುದ್ಧ ಆಗುತ್ತೆ, ಅದರೊಂದಿಗೆ ಮನಸ್ಸಿನ ಅಜ್ಞಾನ ಕಳೆಯುತ್ತೆ. ಹೀಗೆ ಮನೆಯಲ್ಲಿ ದೀಪ ಬೆಳಗೋದ್ರಿಂದ ಐಶ್ವರ್ಯ, ಸಂಪತ್ತು, ಆರೋಗ್ಯ ಸ್ಥಿರವಾಗಿ ಇರುತ್ತೆ. ಇನ್ನು ನದಿ ತೀರಗಳಲ್ಲಿ ಮಾಡುವ ಜಲಸ್ನಾನ ಜಲಚಿಕಿತ್ಸೆಗೆ ಪೂರಕವಾಗಿದೆ. ಪವಿತ್ರ ಸ್ನಾನ ಮಾಡುವುದರಿಂದ ದೇಹ ಮತ್ತು ಮನಸ್ಸು ಎರಡೂ ಕೂಡ ಶುದ್ಧ ಆಗತ್ತೆ. ಈ ಕಾರ್ತಿಕ ಮಾಸದ ವ್ರತಾಚರಣೆಯಿಂದ ಹಿಂದಿನ ಕರ್ಮಗಳನ್ನು ಕಳೆದುಕೊಳ್ಳೋದು ಸಾಧ್ಯ ಅಂತ ಹೇಳ್ತಾರೆ.
ಚಳಿಗಾಲವಾದ ಕಾರ್ತಿಕ ಮಾಸದಲ್ಲಿ ಮುಂಜಾನೆ ತಣ್ಣೀರಿನ ಸ್ನಾನ ಮಾಡುವ ಪದ್ಧತಿ ಇರೋದ್ರಿಂದ ಈ ರೀತಿ ಮಾಡ್ತಾ ಮಾಡ್ತಾ ಹೋಗೋದ್ರಿಂದ ಮುಂದೆ ಬರುವ ಚಳಿಗಾಲವನ್ನು ಎದುರಿಸೋದು ಸುಲಭ ಆಗುತ್ತೆ ಅಂತ ವೈಜ್ಞಾನಿಕ ಕಾರಣವನ್ನು ಕೂಡ ಕಾರ್ತಿಕ ಮಾಸದ ವ್ರತಾಚರಣೆಯಲ್ಲಿ ನೀಡಲಾಗಿದೆ. ಇದು ಕಾರ್ತಿಕ ಮಾಸದ ವ್ರತಗಳನ್ನು ಮಾಡೋದ್ರಿಂದ ಏನು ಲಾಭ, ಏನು ಪ್ರಯೋಜನ ಅನ್ನುವಂಥ ಮಾಹಿತಿ. ಇನ್ನು ಮುಂದೆ ಇನ್ನೂ ಹಲವು ಮಾಹಿತಿ ವಿಷಯ ವಿಚಾರಗಳನ್ನು ತಿಳಿಸ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.